ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಆ Mudabidiri Alva ಸ್ಕೂಲಿಗೆ ಪ್ರವೇಶ ಪೂರ್ವ ಪರೀಕ್ಷೆಯನ್ನು ಬರೆಯಕ್ಕೆ ಬಂದೇವಿ. ಏನಪ್ಪ ಅಂದ್ರೆ, ಈ ನಾವು ಬಿಜಾಪುರದಿಂದ ಇಲ್ಲಿ ಬಂದೇವಿ. ಇದು ಕರ್ನಾಟಕದಲ್ಲಿ ಅತ್ಯುತ್ತಮವಾದ kannada ಮಾಧ್ಯಮ ಶಾಲೆ. ಈ ಶಾಲೆಯಲ್ಲಿ ನಾವು ಹೇಳುವುದೇ ಕಲಿತೆ, ಹೇಳುವುದೇ ಕೇಳಿದ್ದೇವೆ ಇಷ್ಟನ ಜನ ಆ ರೀತಿ ಶಿಕ್ಷಣ ಐತಿ, ಈ ರೀತಿ ಶಿಕ್ಷಣ ಐತಿ ಅಂತೇಳಿ. ನಾವು ಕೂಡ ವಿದ್ಯಾರ್ಥಿಗಳು ಒಂದು ವರ್ಷ ಆ ಪ್ರಶ್ನೆ ಪತ್ರಿಕೆಗಳನ್ನು ವಿವರಣಾತ್ಮಕವಾಗಿ ಬಿಡಿಸಿ, ಅದ್ರ ಬಗ್ಗೆ ಅಧ್ಯಯನ ಮಾಡಿ, ಅದ್ರ ಬಗ್ಗೆ ಸಾಮಗ್ರಿಯನ್ನು ಕಲೆಕ್ಟ್ ಮಾಡಿ, ನಾವು ಮಕ್ಕಳನ್ನೇ ಇದು ಅದಕ್ಕೆ ಶಿಕ್ಷಣವನ್ನು ಕೊಟ್ಟು ನಾವು ರೆಡಿ ಮಾಡಿಕೊಂಡು ನಮ್ಮ ಶಿಕ್ಷಣ ಸಂಸ್ಥೆಯಿಂದ, ಅಂದರೆ ಏಕಲವ್ಯ ಶಿಕ್ಷಣ ಸಂಸ್ಥೆಯಿಂದ ಆಳ್ವಾಸ್ ಶಾಲೆಗೆ 35 ವಿದ್ಯಾರ್ಥಿಗಳನ್ನು ಕರೆದುಕೊಂಡು ಬಂದೇವಿ. ನೋಡೋಣ, ನಮ್ಮ ಹುಡುಗರು ಇವಾಗ ಪೇಪರ್ ಬರೆಯೋಕೆ ಹೋಗ್ಯಾರ, ಯಾವ ರೀತಿಯಾಗಿ ರಿಸಲ್ಟ್ ಬರ್ತದ ಅನ್ನೋದು ಒಂದು ಕುತೂಹಲದಿಂದ ಇದ್ದೇವೆ. ಈ ಶಾಲೆ ಗ್ರೌಂಡ್ ನೋಡಿ, ಇಲ್ಲಿನ ಶಿಕ್ಷಣ ವ್ಯವಸ್ಥೆ ನೋಡಿ ನಾವು ಕೂಡ ಭಾಳ ಸಂತೋಷ ಆಗೇವಿ. ನೀವು ಕೂಡ ಮಕ್ಕಳು ಪಾಸಾಗಲಿ ಫೇಲ್ ಆಗಲಿ, ಮೊದಲು ನಾವು ಮಕ್ಕಳಿಗೆ ಒಂದು ನಾಲೆಡ್ಜ್ ಸಿಗೋ ಸಂಬಂಧ ಈ ಆಳ್ವಾಸ್ ಶಿಕ್ಷಣ ಸಂಸ್ಥೆಗೆ ಮಕ್ಕಳನ್ನು ಕರೆದುಕೊಂಡು ಬಂದು ಪೇಪರ್ ಬರೆಸೋದು ಭಾಳ ಒಳ್ಳೇದಾಗದತ್ತ ತಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಮೂಲಕ ವಿನಂತಿಸ್ಕೊಳ್ತೇನೆ. ನಮಸ್ಕಾರ.